ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮಲ್ಲೇಶ್ವರಂನ the biggest watch showroom ಆಗಿರುವಂತಹ Westend Zeuss ಅವ್ರದ್ದು ಆಲ್ ಕೈಂಡ್ಸ್ ಆಫ್ ಬ್ರಾಂಡೆಡ್ ವಾಚಸ್ಗಳನ್ನ ತೋರಿಸ್ತಾ ಇದ್ದೀನಿ. ಮೆನ್ಸ್ಗಾಗಿರ್ಬೋದು, ವುಮೆನ್ಸ್ಗಾಗಿರ್ಬೋದು ಅಥವಾ ಕಿಡ್ಸ್ಗಾಗಿರ್ಬೋದು, ರಿಟರ್ನ್ ಗಿಫ್ಟ್ ಕೊಡುವಂತಹ ವಾಚಸ್ಗಳಾಗಿರ್ಬೋದು, ಈ ಥರ ಎಲ್ಲ ವೆರೈಟೀಸು ಆನ್ಲೈನ್ಗಿಂತಲೂ ಕಡಿಮೆ ಬೆಲೆಗೆ ವಾಚಸ್ಗಳು ಸಿಗ್ತಾ ಇದೆ. ಎಲ್ಲವೂ ಕೂಡ ಅಮೇಸಿಂಗ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಕೆಲವೊಂದು ವೆರೈಟೀಸು ಆನ್ಲೈನ್ ಪ್ರೈಸ್ಗೆ ಸಿಕ್ಕಿದ್ರೆ ಕೆಲವೊಂದು ವೆರೈಟೀಸು ಆನ್ಲೈನ್ಗಿಂತಲೂ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಆನ್ಲೈನಲ್ಲಿ ನಿಮಗೆ ಯಾವ ರೀತಿ ಡಿಸ್ಕೌಂಟ್ ಇರುತ್ತೆ ಅದೇ ಡಿಸ್ಕೌಂಟ್ಗೆ ಕೊಡೋದಲ್ದಲೆ ಫ್ರೀ ಸರ್ವಿಸು ಹಾಗೆಯೇ ತ್ರೀ ಇಯರ್ಸು ವಾರಂಟಿ ಕೂಡ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಎಲ್ಲ ಬ್ರಾಂಡೆಡ್ ವಾಚಸ್ಗಳು ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಹಾಗೆಯೇ single piece all over Karnataka courier facility ಕೂಡ ಅವೈಲೇಬಲ್ ಇರುತ್ತೆ. ಇವ್ರ ಶೋರೂಮ್ ಬಂದು Malleshwaram Sampige road fifteenth cross near Saibaba temple ಹತ್ರ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ಕ್ಯಾಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಏನಾದರೂ ಅಡ್ರೆಸ್ ಅಲ್ಲಿ ಕನ್ಫ್ಯೂಷನ್ಸ್ ಇದ್ರೆ, ಬೇರೆ ಏನಾದರೂ ಎಂಕ್ವೈರಿ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಬನ್ನಿ ಇವಾಗ ವೆರೈಟೀಸ್ ನೋಡ್ಕೊಂಬರೋಣ.
ಇದು ನೋಡಿ ಆಂಟಿ ಕ್ಲಾಕ್, ಇದು ವುಡನ್ ಕ್ಲಾಕ್.
Okay, three thousand five hundred M R P ಇದೆ.
ಇವೆಲ್ಲ ನಿಮಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ M R P. Three thousand five hundred ಇದೆ ಎಮ್ ಆರ್ ಪಿ.
ಓಕೆ,
ಇದು ನಿಮಗೆ ಇದ್ರ ಮೇಲೆ twenty up to twenty five percent discount ಕೊಡ್ತೀವಿ.
ಹಾಂ, ಪ್ರೈಸಸ್ ಏನಿದೆ ಆ ಪ್ರೈಸ್ ಮೇಲೆ ನಿಮಗೆ ವಿತ್ ಟ್ವೆಂಟಿ ಪರ್ಸೆಂಟ್ discount ಕೂಡ ಸಿಗ್ತಾ ಇದೆ ನೋಡಿ, ಚೆನ್ನಾಗಿದೆ.
ಟ್ವೆಂಟಿ ನೋಡಿ, ಇದೆಲ್ಲ ಇವೆಲ್ಲ ಮಾಡೋದಕ್ಕೆ ನಿಮಗೆ ಡಿಸ್ಕೌಂಟ್ ಇದೆ.
ಓಕೆ, ಸೊ ಅದರಲ್ಲೇ ಬೇರೆ ಬೇರೆ ಮಾಡೆಲ್ಸು ಡಿಸೈನ್ಸು ಚೇಂಜ್ ಆಗ್ತಾ ಹೋಗುತ್ತೆ.
ನೋಡಿ, ಒರಿಜಿನಲ್ ಕಲರ್ಸ್ ಇದೆ.
ಎಲ್ಲದಕ್ಕೂ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಒಂದು ಸಾವಿರಾರು ವೆರೈಟೀಸ್ ಇದೆ ಈ ಥರ ಕ್ಲಾಕ್ಸಲ್ಲಿ. ಸ್ಯಾಂಪಲ್ಗೆ ಸ್ವಲ್ಪ ತೋರಿಸಿರ್ತೀನಿ. ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾ ವೆರೈಟೀಸ್ನ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಕೋಬೋದು. ಎಲ್ಲದಕ್ಕೂ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು, ತುಂಬಾ ದೊಡ್ಡ ಶಾಪು, ಚೆನ್ನಾಗಿದೆ ನೋಡಿ.
ಸ್ಟೇಷನ್ ಕ್ಲಾಕ್ ಇದೆ ನಮ್ಮಲ್ಲಿ.
ಓಕೆ ಓಕೆ, ಸೂಪರ್ ಆಗಿದೆ. ಅದೇನು ಪ್ರೈಸ್ ಆಗುತ್ತೆ ಸರ್?
ಇದು ಸೆವೆನ್ ತೌಸಂಡ್ ಇದೆ, twenty percent ಡಿಸ್ಕೌಂಟ್ ಇದೆ.
ಸೆವೆನ್ ತೌಸಂಡ್ ಇದೆ, ವಿತ್ ಟ್ವೆಂಟಿ ಪರ್ಸೆಂಟ್ discount ಇರುತ್ತೆ. Okay ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಏನಾಗುತ್ತೆ sir?
L E D clocks ಇದೆ, ಡಿಜಿಟಲ್ ಕ್ಲಾಕ್ಸ್, thousand eight hundred rupees starting ಇದೆ.
Thousand eight ಹಂಡ್ರೆಡ್ start ಆಗುತ್ತೆ. ಈ ಥರದ್ದೆಲ್ಲ ಮ್ಯೂಸಿಕಲ್ ಕ್ಲಾಸು ಅಂದರೆ ಸ್ಟಾರ್ಟಿಂಗ್ ಏನು ತೌಸಂಡ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ.
ಇದೆಲ್ಲ ಮ್ಯೂಸಿಕಲ್ ಕ್ಲಾಕ್ಸ್ ಇದೆ, ಇದೆಲ್ಲ ವುಡನ್ ಕ್ಲಾಕ್ಸ್ ಇದೆ. ಇವೆಲ್ಲ ತೌಸಂಡ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಜೊತೆಗೆ ವಿತ್ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ನೋಡಿ. ಎಷ್ಟು ವೆರೈಟೀಸ್ ಇದೆ ಅಂತ.
ಇದೆ ಫೈವ್ ಹಂಡ್ರೆಡ್ ರುಪೀಸಿಂದ ಸಿಗುತ್ತೆ, five hundred ರುಪೀಸಿಂದ ಸಿಗುತ್ತೆ starting starting price.
ಬೇಸಿಕ್ ಕ್ಲಾಕ್ಸ್ಗಳು ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ sir? Five hundred rupees only, just five hundred rupees. Starting price ಐನೂರು ರೂಪಾಯಿ ಇದೆ. ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಅಂದರೆ ವೆರೈಟೀಸ್ ಮೇಲೆ ನಿಮಗೆ ಪ್ರೈಸಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಫ್ಯಾನ್ಸಿ ಕ್ಲಾಕ್ಸ್ ಇದೆ, starting three thousand three thousand ರುಪೀಸಿಂದ ಇದೆ.
ಇದೆಲ್ಲ ನೋಡಿ fancy clocks. Starting price ಏನಿದೆ sir? Three thousand rupees.
ಹಾಂ, ತ್ರೀ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಡಿಸ್ಕೌಂಟ್ ಇದೆ.
So ಅದಕ್ಕೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತಾ? ಓಕೆ ಸರ್, ಸೂಪರು.
ಕ್ಲಾಕ್ಸು ಇವೆಲ್ಲ ಗ್ರ್ಯಾಂಡ್ ಫಾದರ್ ಕ್ಲಾಕ್ಸು.
ಹೇಳಿ ಸರ್.
ಇವೆಲ್ಲ ನಿಮಗೆ ಬೈಂಡಿಂಗ್ ಮೆಕ್ಯಾನಿಕಲ್ ಕ್ಲಾಕ್ಸ್ ಇರ್ತದೆ.
ಓಕೆ, ಹಾಂ ಹಾಂ,
ನಿಮಗೆ ಇದರಲ್ಲಿ ನಿಮಗೆ ನಲವತ್ತೈದು ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್ ಇದೆ, ಫಾರ್ಟಿ ಫೈವ್ ತೌಸಂಡ್ ಸ್ಟಾರ್ಟಿಂಗ್ ಇದೆ.
ಫಾರ್ಟಿ ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ಸೊ ಡಿಸೈನ್ಸು ಬೇರೆ ಬೇರೆ ವೆರೈಟೀಸು ತುಂಬ ಸಿಗುತ್ತೆ ನೋಡಿ, ಚೆನ್ನಾಗಿದೆ.
ಒಂದು ಲಕ್ಷದ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ತನಕ ಇದೆ.
ಓಕೆ, ಇದಕ್ಕೂ ಕೂಡ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಅದ್ರ ಮೇಲೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ವಿತ್ ಕರ್ನಾಟಕ ಎಲ್ಲ ಡೆಲಿವರಿ ಫ್ರೀ ಇರ್ತದೆ, one Year guarantee ಇರ್ತದೆ.
Delivery free. Okay, all over Karnataka ನಿಮಗೆ ಫ್ರೀ ಡೆಲಿವರಿ ಇರುತ್ತೆ. ಸೊ ಚೆನ್ನಾಗಿದೆ ಡಿಸೈನ್ಸ್. ಯಾರಿಗಾದ್ರೂ ಇಷ್ಟ ಆದರೆ ಬೇಕಂದರೆ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಇನ್ ಕೇಸ್ ನೀವೇನಾದರೂ ಶಾಪ್ ವಿಸಿಟ್ ಮಾಡಬೇಕು ಅಂದರೆ Malleshwaram eleven cross near Saibaba temple ಹತ್ರ ಲೊಕೇಟ್ ಆಗಿರುತ್ತೆ, ಫಿಫ್ಟೀನ್ ಕ್ರಾಸು.
ಫಿಫ್ಟೀನ್
ಇನ್ನೂ ತುಂಬ ವೆರೈಟೀಸ್ ಇದೆ, ಸ್ಯಾಂಪಲ್ಗೆ ಸ್ವಲ್ಪ ತೋರಿಸಿರ್ತೀನಿ. ಹೇಳಿ ಸರ್, ಇದು ಯಾವ ಥರ ವೆರೈಟೀಸು?
ಕ್ಲಾಕ್ಸ್ ಇದೆ, ಕುಕ್ಕು ಕ್ಲಾಕ್ಸ್, ಅವಾಗ ಕುಕ್ಕು ಬಂದು ಸೌಂಡ್ ಮಾಡುತ್ತೆ.
ಓಕೆ,
ಇದರಲ್ಲಿ ನಿಮಗೆ ಏಳು ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
seven thousand rupees starting.
ಹಾಂ ಹೌದು ಹೌದು ಹ್ಞೂ
So ಅದರಲ್ಲೇ ಬೇರೆ ಬೇರೆ ವೆರೈಟೀಸ್ ಇದೆ ನೋಡಿ. ಇಲ್ಲೆಲ್ಲ ಡಿಸ್ಪ್ಲೇಗೆ ಹಾಕಿದ್ದಾರೆ, ತುಂಬಾ ವೆರೈಟೀಸ್ ಇದೆ, ಚೆನ್ನಾಗಿದೆ ನೋಡಿ.
ವೆರೈಟೀಸ್ ಮೇಲೆ ನಿಮಗೆ ಪ್ರೈಸಸ್ ಕೂಡ ಇರುತ್ತೆ. ಎಲ್ಲದಕ್ಕೂ twenty percent discount offer. Okay.
ನಾವು ಫೇಕ್ ಅದೆಲ್ಲ ಇಲ್ವೇ ಇಲ್ಲ. ನಮ್ಮ ಹತ್ರ ಒರಿಜಿನಲ್ ವಾಚ್ ಇದೆ, ಅದೇ ಕೊಡ್ತೀವಿ.
ಹ್ಞೂ ಹ್ಞೂ
ಗ್ಯಾರಂಟಿನೂ ಕೊಡ್ತೀವಿ, ಸರ್ವಿಸು ಕೊಡ್ತೀವಿ.
Okay sir.
Same online ಬೆಲೆಗೆ ಕೊಡ್ತೀವಿ. ನೋಡಿ, ಬೆಲೆ ನೀವು ನೋಡ್ತಾ ಇದ್ದೀರಾ, ವಾಚ್ ನೋಡ್ತಾ ಇದ್ದೀರಾ.
ಹಾಂ, ಹೌದು, ಚೆನ್ನಾಗಿದೆ.
ಓಕೆ, ಇದು ಹದಿನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಬೆಲೆ ಇದೆ.
ಓಕೆ ಓಕೆ
ಆನ್ಲೈನ್ ಬೆಲೆ ten thousand four ninety six. ನಾವು ten thousand four ninety six ಕೊಡ್ತೀವಿ.
ಓಕೆ ಹ್ಞೂ
ಮತ್ತು ತ್ರೀ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ, ಸರ್ವಿಸ್ ಕೊಡ್ತೀವಿ ಎಲ್ಲ. ಆಮೇಲೆ ಇದು ನೋಡಿ, ಇದು ಎಮ್ ಆರ್ ಪಿನೂ ಫೋರ್ಟೀನ್ ತೌಸಂಡ್ ನೈನ್ ನೈಂಟಿ ಫೈವ್ನೇ.
Okay, fourteen thousand nine ninety five ಇದೆ.
Same fourteen thousand nine ninety five M R P ಇದ್ದರಲ್ಲೂ four ten thousand four ninety six ಕೊಡ್ತೀವಿ.
so ಆನ್ಲೈನಲ್ಲಿ ಯಾವ ಪ್ರೈಸ್ ಇದೆ ಅದೇ price. But ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ವಿತೌಟ್ ವಾರಂಟಿ ಇರುತ್ತೆ, ಬಟ್ ಈ ನಿಮ್ಮ ಹತ್ರ ವಿತ್ ವಾರಂಟಿ ಇರುತ್ತೆ, ಫ್ರೀ ಸರ್ವಿಸು.
ಮತ್ತು ವಾರಂಟಿ ಇದೆ. ಆಮೇಲೆ ಆನ್ಲೈನ್ ಪರ್ಚೇಸ್ ಮಾಡಿದ್ರೆ ನಿಮಗೆ ವಾಚ್ ಫೇಕ್ ಬರುತ್ತಾ ಒರಿಜಿನಲ್ ಬರುತ್ತಾ ಅದೇ ಗೊತ್ತಿಲ್ಲ.
ಹೌದು, ಸೇಮ್ ಇರುತ್ತೆ, ಗೊತ್ತಾಗೋದಿಲ್ಲ.
ಇದರಲ್ಲಿ ನಮ್ಮ ಹತ್ರ ಇರೋದೆಲ್ಲ original genuine watches with guarantee card, bill ಎಲ್ಲ ಕೊಡ್ತೀವಿ.
ವರ್ಜಿನ್ ಹಾಂ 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 ಓಕೆ Okay sir.
Okay, ಇದು ಟಾಮಿ ಹಿಲ್ಫಿಗರ್ ವಾಚ್ ಇದು.
ಓಕೆ.
ಇದು ಬಂದು ಬಂದು ಟ್ವೆಲ್ ತೌಸಂಡ್ ಸೆವೆನ್ ಫಿಫ್ಟಿ ಇದೆ ಬೆಲೆ.
ಹ್ಞೂ
Seven thousand six fifty M R P ಬೆಲೆ, Tommy Hilfiger brand.
okay. ಹ್ಞೂ
So ನಾನು ಸೇಮ್ ಅದೇ ಆನ್ಲೈನ್ ಬೆಲೆಗೆ ಕೊಡ್ತೀನಿ ವಾಚ್ ಇದು. With guarantee, service, warranty, ಜೆನ್ಯೂನ್ನೆಸ್ಸು ಎಲ್ಲ ನಿಮಗೆ ಗ್ಯಾರಂಟಿ ಇದೆ.
okay. ಹ್ಞೂ Okay sir.
Very competitive prices, online ಬೆಲೆಗೆ ನಾವು ಕೊಡ್ತಾ ಇರೋದೆಲ್ಲ.
ಹ್ಞೂ ಹಾಂ
ನಮ್ಮ ಹತ್ರ ಎಲ್ಲ ಬ್ರ್ಯಾಂಡ್ ಇದೆ. ಫಾಸಿಲ್ ಇದೆ, ಟಾಮಿ ಇದೆ, ಟೈಟನ್ ಇದೆ, ಕ್ಯಾಸಿಯೋ ಇದೆ, ಎಲ್ಲ ಕೊಡ್ತೀನಿ.
ಹ್ಞೂ
What ever online ಬೆಲೆ ಸೇಮ್ ಬೆಲೆ.
ಓಕೆ ಸರ್.
ಇದು ನೋಡಿ, ಇದು ಫ್ಲಿಪ್ಕಾರ್ಟಲ್ಲಿದೆ.
ಹ್ಞೂ
ಇದು ನೋಡಿ ಎಷ್ಟಿದೆ ಬೆಲೆ, eight thousand nine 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 forty five ಇದೆ.
Okay.
Twenty percent discount seven thousand one fifty five.
ಹ್ಞೂ Same twenty percent discount.
ನಾನು seven thousand one fifty five ಕೊಡ್ತೀನಿ. Titan same same twenty percent discount. ನೋಡಿ, M R P Titan watch ಇದು.
Okay.
ಇದು ನೋಡಿ, ಇದು ಟೈಟನ್ ವಾಚಲ್ಲಿ ಎಷ್ಟಿದೆ ಬೆಲೆ, eight thousand six twenty five ಇದೆ.
ಹ್ಞೂ ಓಕೆ.
ಇವಾಗ ಇಲ್ಲಿ ಇಲ್ಲಿ ನೋಡಿ eight thousand nine forty five ಇದೆ.
ಹ್ಞೂ ಅವರು ಯಾವ ರೀತಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ, ಸೇಮ್ ನೀವು ಅದೇ ರೀತಿ ಡಿಸ್ಕೌಂಟ್ ಕೊಡ್ತೀರಾ?
ನಾನು ಸೆವೆನ್ ತೌಸಂಡ್ ಒನ್ ಫಿಫ್ಟಿ ಫೈವ್ಗೆ ಸೇಮ್ ಅದೇ ರೀತಿ ನಾವು ಡಿಸ್ಕೌಂಟ್ ಕೊಡ್ತೀವಿ. ಹೌದು, same six thou six thousand three seventy five ಇದೆ ಬೆಲೆ ಇದು ಟೈಟನ್ ರಾಗ ಕಂಪನಿ ಬೆಲೆ.
Okay ಓಕೆ. ಹ್ಞೂ
ಇದರಲ್ಲಿ ಫಿಫ್ಟೀನ್ ಪರ್ಸೆಂಟ್ ಆಫ್, ನಾವು ಫಿಫ್ಟೀನ್ ಪರ್ಸೆಂಟ್ ಆಫ್ ಕೊಡ್ತೀವಿ.
ಓಕೆ.
ಆಮೇಲೆ ನಾವು ನಿಮಗೆ ಡಿಸ್ಕೌಂಟು ಕೊಡ್ತೀವಿ, ಮತ್ತು ಗ್ಯಾರಂಟಿ ತ್ರೀ ಇಯರ್ಸ್ ಕೊಡ್ತೀವಿ, ಫ್ರೀ ಸರ್ವಿಸ್ ಕೊಡ್ತೀವಿ.
ಓಕೆ.
ನೀವು ಇದೇ ವಾಚ್ ಅಕಸ್ಮಾತ್ ಬೇರೆ ಕಡೆ ತೊಗೊಂಡ್ರೆ ಎಕ್ಸ್ಟೆಂಡೆಡ್ ವ್ಯಾರಂಟಿ ಅಂತ ಹೇಳ್ಬಿಟ್ಟು ನಿಮಗೆ ಸಾವಿರ ರೂಪಾಯಿ ಎಕ್ಸ್ಟ್ರಾ ತಗೋತಾರೆ.
ಹ್ಞೂ ಹ್ಞೂ ಹೌದು.
ನಾವು ಸಾವಿರ ರೂಪಾಯಿ ಎಕ್ಸ್ಟ್ರಾ ತಗೊಳ್ಳಲ್ಲ.
ಓಕೆ, ಫ್ರೀ ಸರ್ವಿಸ್ ಇರುತ್ತೆ.
ನಾವು ಫ್ರೀ ಸರ್ವಿಸ್, ಎಕ್ಸ್ಟೆಂಡೆಡ್ ವ್ಯಾರಂಟಿ ಕೊಡ್ತಾ ಇದ್ದೀವಿ ನಿಮಗೆ.
ಓಕೆ.
ಇಲ್ಲಿ ಇದರಲ್ಲೂ ಪರ್ಚೇಸಲ್ಲೂ ಉಳಿಸ್ಕೋತೀರ ದುಡ್ಡು.
ಹ್ಞೂ ಹೌದು, ಎರಡು ಸಾವಿರ ರೂಪಾಯಿ ಅವ್ರಿಗೆ ವರ್ತ್ ಇರುತ್ತೆ.
ಇದರಲ್ಲಿ ಒಂಬೈನೂರು ರೂಪಾಯಿ, ಅದರಲ್ಲಿ ಸಾವಿರ ರೂಪಾಯಿ, ಟೋಟಲ್ ಎರಡು ಸಾವಿರ ರೂಪಾಯಿ ನಿಮ್ಗೆ ಉಳಿಯುತ್ತೆ ನಮ್ಮ ಹತ್ರ ಪರ್ಚೇಸ್ ಮಾಡಿದಾಗ.
ಹಾಂ, ಫ್ಲಿಪ್ಕಾರ್ಟ್ ಬೆಲೆ.
ಹಾಂ, ಬಂದು ಫ್ಲಿಪ್ಕಾರ್ಟ್ ವೆಬ್ಸೈಟ್ ಬೆಲೆ ಇದು. ನೀವು ಎಲ್ಲ ಇದು ಟೈಟನ್ ರಾಗ ಅಮೆಝಾನ್ ವೆಬ್ಸೈಟ್ ನೋಡ್ತಾ ಇದ್ದೀರಾ ನೀವು.
ಓಕೆ. ಹ್ಞೂ ಓಕೆ. ಹ್ಞೂ
Titan Raga watch Amazon website twenty percent off.
Okay.
ನೋಡಿ ಇಲ್ಲಿ ಎಷ್ಟಿದೆ, six thousand three ninety five, seven thousand nine ninety five.
ಹ್ಞೂ
ನಮ್ಮ ವಾಚಲ್ಲಿ ನೋಡಿ ಬೆಲೆ seven thousand six thousand three ninety five.
ಹ್ಞೂ Same price with twenty percent discount.
ನಾವು ಅದೇ ಬೆಲೆ ಕೊಡ್ತಾ ಇದ್ದೀವಿ. Six twenty percent ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀವಿ.
ಓಕೆ.
ಇದು ಈ ವಾಚ್ ಇದು ಬಂದು ಟೈಟನ್, ಇದು ನೋಡಿ, ಇದು ಟೈಟನ್ ವೆಬ್ಸೈಟಲ್ಲಿ ನೋಡಿ, ಇದು ನಿಮಗೆ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಟ್ವೆಂಟಿ ಫೈವ್ ತೌಸಂಡ್ ಮೂ ಆರು ಸಾವಿರ ರೂಪಾಯಿ ಉಳಿಯುತ್ತೆ ಇದರಲ್ಲಿ.
ಹ್ಞೂ ಹೌದು.
Twenty five thousand five six ಇದೇ ಬೆಲೆ ಕೊಡ್ತೀವಿ ನಾವು. ನಾವು ವಾಚ್ ಫ್ರೀಯಾಗಿ ಕೊಟ್ಟು ಸರ್ವಿಸು ಕೊಡ್ತೀವಿ, ಎಕ್ಸ್ಟೆಂಡೆಡ್ ವಾರಂಟಿನೂ ಕೊಡ್ತೀವಿ, ಡಿಸ್ಕೌಂಟ್ ಬೆಲೆನೂ ಕೊಡ್ತೀವಿ.
ಓಕೆ. ಹ್ಞೂ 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 Okay.
So as a smart buyer ನೀವು ಯೋಚನೆ ಮಾಡಿ ಎಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ.
ಹೌದು. ಸೊ ಶಾಪ್ ವಿಸಿಟ್ ಮಾಡಿದ್ರೆ ಇನ್ನೂ ಸಾವಿರಾರು ವೆರೈಟೀಸ್ನ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಕೋಬೋದು.
ಇನ್ನು ಇನ್ನು ಸುಮಾರು ಹೌದು, ಇದೆಲ್ಲ ನೋಡಿ ಸುಮಾರು ವೆರೈಟೀಸ್ ಇದೆ ನಮ್ಮ ಹತ್ರ.
ಬೇಕಾದರೆ ಕಂಪೇರ್ ಮಾಡ್ಕೋಬೋದು ನೀವು.
ಹೌದು ಹೌದು.
ಆನ್ಲೈನಲ್ಲಿ ಎಷ್ಟು ಪ್ರೈಸಸ್ ಇದೆ, ಇವ್ರ ಹತ್ರ ಎಷ್ಟು ಪ್ರೈಸಸ್ ಇದೆ ಮತ್ತು ಎಷ್ಟು ಡಿಸ್ಕೌಂಟ್ ಇದೆ, ಅದೆಲ್ಲ ನೋಡಿ ನೀವು ಡೈರೆಕ್ಟಾಗಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ಈಗ ನೋಡಿ ಸೇಮ್ ವಾಚ್ ನೋಡಿ, ಇದು ಫ್ಲಿಪ್ಕಾರ್ಟ್ ಬೆಲೆ ಎಷ್ಟಿದೆ, ಫೈವ್ ತೌಸಂಡ್ ನೈನ್ ಟ್ವೆಂಟಿ.
ಹ್ಞೂ ಓಕೆ.
ನಾವು thirteen percent five Same same discount ನಮ್ಮದು same discount plus extended warranty free.
ಹಾಂ, ತರ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. Same price, same discount.
ಇದರಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿ ಅದು ಉಳಿಯುತ್ತೆ, ಸಾವಿರ ರೂಪಾಯಿ ಇದು ಎರಡು ಸಾವಿರ ರೂಪಾಯಿ ಲಾಭ ಇದೆ.
ಹೌದು ಹೌದು ಹೌದು.
ನೀವು ಬೇರೆ ಕಡೆ ಪರ್ಚೇಸ್ ಮಾಡಿದ್ರೆ ಎರಡು ಸಾವಿರ ರೂಪಾಯಿ ಕಳ್ಕೊತೀರಾ.
ಸೊ ಆನ್ಲೈನಲ್ಲಿ ಒಂದೊಂದ್ಸಲ ಫೇಕ್ ಇರುತ್ತೆ, ಒಂದೊಂದ್ಸಲ ನಾವೇನು ಐಟಮ್ ಬುಕ್ ಮಾಡಿರ್ತೀವಿ ಅದು ಬರೋದಿಲ್ಲ, ಅಮೌಂಟ್ ವೇಸ್ಟ್ ಆಗಿಬಿಡುತ್ತೆ.
ಹೌದು, ಬರೋಲ್ಲ. ನಿಮ್ಮ ಸೆ ನೀವು ಟಚ್ ನೀವು ವಾಚ್ ಪರ್ಚೇಸ್ ಮಾಡುವಾಗ ಟಚ್ ಆ್ಯಂಡ್ ಫೀಲ್ ಹಾಕಿ ನೋಡಿ ಸೆಲೆಕ್ಟ್ ಮಾಡಿ ತಗೋಬೋದು ನಮ್ಮ ಅಂಗಡಿಯಲ್ಲಿ.
ಸೊ ಡೈರೆಕ್ಟಾಗಿ ಬಂದು ನಿಮ್ಮ ಹತ್ರ ವಾರಂಟಿ ಜೊತೆಗೆ ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು. ಹೌದು ಹೌದು ಹೌದು
ನೋಡಿ, ನಮ್ಮ ಅಂಗಡಿಯಲ್ಲಿ ಇಷ್ಟೆಲ್ಲ ವೆರೈಟೀಸ್ ಇದೆ ಎಲ್ಲ ನೋಡಿ.
ಹೌದು, ಸಾವಿರಾರು ವೆರೈಟೀಸ್ ಇದೆ, ಮೆನ್ಸ್ಗಾಗಲಿ ಗರ್ಲ್ಸಿಗಾಗಲಿ ಸೊ ಬಾಯ್ಸಿಗಾಗಲಿ.
ಇದು ನೋಡಿ, ಇದು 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 ಒಂದು ಇದು ಒಂದು ಫಾಸ್ಟ್ ಟ್ರ್ಯಾಕ್ ವಾಚ್.
ಓಕೆ, ಹಾಂ, four thousand four Hundred.
ಇದು ನೋಡಿ, ಇದು ಫ್ಲಿಪ್ಕಾರ್ಟು. ಎಷ್ಟಿದೆ ಬೆಲೆ? Four thousand eight ninety five.
ಹಾಂ, okay, ten percent discount ಜೊತೆಗೆ free service.
ನೀವು four thousand four nought five, ten percent ನಾನು ಟೆನ್ ಪರ್ಸೆಂಟ್ ಸೇಮ್ ಕೊಡ್ತೀನಿ, ಫ್ರೀ ಸರ್ವಿಸ್ ಕೊಡ್ತೀನಿ.
Okay okay sir.
ನೀವು ಅನ್ಕೋತೀರಾ ಫ್ಲಿಪ್ಕಾರ್ಟು ಆನ್ಲೈನ್ ಬೆಲೆ ಕಮ್ಮಿ ಅಂತ, ನಾನು ಅದೇ ಬೆಲೆಗೆ ಮ್ಯಾಚ್ ಮಾಡಿ ಕಾಂಪೀಟ್ ಮಾಡಿ ಕೊಡ್ತಾ ಇದ್ದೀನಿ, ಯಾರೂ ಕೊಡೋಕ್ಕಾಗಲ್ಲ.
ಹ್ಞೂ, ಹೌದು ಹೌದು, ವಾರಂಟಿ ಜೊತೆ ಕೊಡ್ತಾ ಇದ್ದೀರಾ.
ನಮ್ಮ ಹೌದು, ವಾರಂಟಿ, ಎಕ್ಸ್ಟೆಂಡೆಡ್ ವಾರಂಟಿ ಬೇರೆ ಫ್ರೀಯಾಗಿ ಕೊಡ್ತೀವಿ.
ಹೌದು.
ಆಮೇಲೆ ಇಮಿಡಿಯೇಟ್ ಡೆಲಿವರಿ. ಅಲ್ಲಿ ಯಾವುದೋ ಒಂದು ಕೊಡ್ತಾರೆ ಪ್ಯಾಕು, ಡೂಪ್ಲಿಕೇಟು ಏನೂ ಗೊತ್ತಿಲ್ಲ.
ಹ್ಞೂ, ಹಾಂ ಹಾಂ ಹಾಂ,
ಇದು ಜೆನ್ಯೂನ್, ನಿಮ್ಮ ಕೈಯಿಂದ ಮುಟ್ಟಿ ನೋಡಿ ತೊಗೊಂಡೋಗ್ಬೋದು.
ಹೌದು.
ಯಾವುದು
ಅಕಸ್ಮಾತ್ ಇವಾಗ ನಿಮ್ಮ ಹತ್ರನೇ ಏನಾದರೂ ಕೊರಿಯರ್ ಫೆಸಿಲಿಟಿ ಬೇಕು ಅಂದರೆ ಯಾವ ರೀತಿ ಮಾಡಿಕೊಡ್ತೀರಾ ಸರ್?
ಕೊಡ್ತೀವಿ, ಅದೇನು ತೊಂದರೆ, ಅದನ್ನು ಕಳಿಸ್ಕೊಡ್ತೀವಿ, ಅದನ್ನು ಕಳಿಸ್ಕೊಡ್ತೀವಿ.
ಮಾಡಿಕೊಡ್ತೀರಾ? Okay okay sir.
ಇದು ಫಾಸ್ಟ್ ಟ್ರ್ಯಾಕ್ ವಾಚು ಮೈಂತ್ರಾದಲ್ಲಿ three thousand five ninety five after discount.
Okay
ನಾನು ಇದಕ್ಕೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ.
ಓಕೆ, ಆನ್ಲೈನಲ್ಲಿ ಟೆನ್ ಪರ್ಸೆಂಟ್ ಇದೆ, ಬಟ್ ಇವ್ರ ಹತ್ರ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ಗೆ with free service with warranty ಸಿಗ್ತಾ ಇದೆ ನೋಡಿ.
ಫಾಸ್ಟ್ ಟ್ರ್ಯಾಕ್ ವಾಚ್.
ಕೆಲವೊಂದು ವಾಚ್ಗಳು ಈ ರೀತಿ ನಿಮಗೆ ಡಿಸ್ಕೌಂಟ್ ಇರುತ್ತೆ, ಚೆನ್ನಾಗಿದೆ.
ಹಾಂ ಹ್ಞೂ ನೋಡಿ
ಸೊ ಇದು ಅಷ್ಟೇ ನೋಡಿ, ಇದು ನೆಕ್ಸ್ಟ್ ವೆರೈಟಿ. ಹ್ಞೂ, ಸೇಮ್ ಟು ಸೇಮ್ ಇದೆ ನೋಡಿ.
ನೋಡಿ same Fastrack watch, Fastrack company ಇದೆ ನೋಡಿ.
ಓಕೆ, ಹ್ಞೂ, ಓಕೆ,
ಇದು ಟ್ವೆಂಟಿ ತ್ರೀ ಪರ್ಸೆಂಟ್ ಆಫ್ ಇದೆ, ಇದಕ್ಕೂ ನಾವು ಟ್ವೆಂಟಿ ತ್ರೀ ಪರ್ಸೆಂಟ್ ಆಫ್ ಕೊಡ್ತೀವಿ. ಎಮ್ ಆರ್ ಪಿ ಬಂದು three thousand five ninety five, ಇದು ಬಂದು three thousand five ninety five.
ಹ್ಞೂ,
ನಾವು
Twenty three percent discount ಇರೋದು two thousand seven eighty five ಆಗುತ್ತೆ. ಅಲ್ಲೇನಿದೆ ಅದೇ ಪ್ರೈಸ್ಗೆ ಇವರು ಕೊಡ್ತಾರೆ ವಿತ್ ವಾರಂಟಿ.
ಕಂಪನಿಯಿಂದ ನನಗೆ ವಾಚ್ ಸೇಮ್ ಕಂಪನಿ ಸೇಮ್ ನೋಡಿ, ಈ ವಾಚ್ ಇದೆಯಲ್ಲ ನೋಡಿ, ಇದಕ್ಕೆ ಡಿಸ್ಕೌಂಟು ಟೆನ್ ಪರ್ಸೆಂಟ್ ಆಫ್ ಇದೆ.
ಹ್ಞೂ, ಓಕೆ
ನಾನು ಇದಕ್ಕೆ ಟ್ವೆಂಟಿ ಪರ್ಸೆಂಟ್ ಆಫ್ ಕೊಡ್ತೀನಿ.
ಓಕೆ,
ಇದೇನಾಗುತ್ತೆ, ನಮ್ಮ ಹತ್ರ ಕೆಲವೊಂದು ಸ್ಟಾಕ್ ಸ್ಕೀಮ್ಸಲ್ಲಿ ಯಾವುದೋ ಬಂದಿರುತ್ತೆ, ಅದ್ರದ್ದು ಅಡ್ವಾಂಟೇಜು ನಮ್ಮ ಕಸ್ಟಮರ್ ಕೊಡೋಣ ಅಂತ ನಮ್ಮ ಉದ್ದೇಶ ಅಷ್ಟೇ, ಇನ್ನೇನೂ ಇಲ್ಲ.
ಹ್ಞೂ, okay sir, okay okay.
ನಮ್ಮ ಹತ್ರ ಸ್ಟಾಕ್ ಸುಮಾರು ಸಿಗ್ತಾ ಇರುತ್ತೆ.
So offers ಎಲ್ಲ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಆನ್ಲೈನ್ಗಿಂತ ತುಂಬಾ ಒಳ್ಳೆ ಬೆಲೆಗೆ ಇವ್ರ ಹತ್ರ ವಾಚ್ಗಳು ಸಿಗ್ತಾ ಇದೆ.
ಸೊ ಹಾಗಾಗ್ಬಿಟ್ಟು ಒಳ್ಳೆ ಆನ್ಲೈನ್ ಬೆಲೆಗಿಂತ ಒಳ್ಳೆ ಬೆಲೆ ಕೊಡ್ತೀನಿ ನೋಡಿ. ಇದು ಈ ವಾಚ್ ನೋಡಿ, ಇದು ಇದು ಬಂದು ಎಮ್ ಆರ್ ಪಿ ನೋಡಿ ಎಷ್ಟಿದೆ, ಇದು four five four thousand two ninety five.
Okay, ಹ್ಞೂ,
ನಮ್ಮ ಬೆಲೆ ಟ್ವೆಂಟಿ ಪರ್ಸೆಂಟ್ ಲೆಸ್. ಇಲ್ಲಿ ten percent ಕೊಟ್ಟಿದ್ದಾರೆ, ನಾನು ಟ್ವೆಂಟಿ percent ಕೊಡ್ತೀನಿ.
twenty percent discount. Okay ಓಕೆ ಸರ್. ಹ್ಞೂ,
ಫಾಸ್ಟ್ ಟ್ರ್ಯಾಕ್ ನೋಡಿ, ಸೇಮ್ ಟ್ವೆಂಟಿ ಪರ್ಸೆಂಟ್ ಆಫ್ ಇದೆ, ನಾನು ಟ್ವೆಂಟಿ ಟ್ವೆಂಟಿ ಪರ್ಸೆಂಟ್ ಆಫ್ ಕೊಡ್ತೆ.
ಸೇಮ್ ಟು ಸೇಮು ಏನು ವಾಚ್ ಇದೆ ಇವ್ರ ಹತ್ರ ಅದೇದು ಅಮೆಝಾನಲ್ಲೂ ಇದೆ.
ಅಮೆಝಾನ್ ಬೆಲೆ
ಸೊ ಅಲ್ಲೇನು ಟ್ವೆಂಟಿ ಪರ್ಸೆಂಟ್ ಇದೆ, ಇವ್ರ ಹತ್ರ twenty Percent.
ಇದು ನೋಡಿ, Amazon website.
Okay
so ನಾವು ಟ್ವೆಂಟಿ ಪರ್ಸೆಂಟ್ ಕೊಡ್ತಾ ಇದ್ದೀವಿ.
ಓಕೆ,
ಆಮೇಲೆ service free, extended warranty free.
ಹ್ಞೂ,
ನೀವು touch and feel experience, shopping experience ಇರುತ್ತೆ at online price.
Okay sir.
ನೀವು ಬೇರೆ ಕಡೆ ಮಾಲು ಎಲ್ಲಿ ತೊಗೊಂಡ್ರು ನಿಮಗೆ ಆನ್ಲೈನ್ ಬೆಲೆಗೆ ಮ್ಯಾಚ್ ಮಾಡಿಕೊಟ್ರೆ ನಾನು ಫ್ರೀಯಾಗಿ ಕೊಟ್ಟಿರ್ತೀನಿ ವಾಚ್, ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ ಸರ್.
ಸೊ ಇದು ಇದು ನೆಕ್ಸ್ಟ್ ರೇಟ್, ಇದು ಫಾಸ್ಟ್ ಟ್ರ್ಯಾಕು ಟೈಟನ್ ಕಂಪನಿದು.
ಹಾಂ, ಇದು ನೆಕ್ಸ್ಟ್ ವೆರೈಟಿ ನೋಡಿ. ಹ್ಞೂ, ಓಕೆ,
ಟೈಟನ್ ಕಂಪನಿ ಸ್ಟೋರಲ್ಲಿ ಕೂಡ ನಿಮ್ಗೆ ಈ ಥರ ಮ್ಯಾಚ್ ಮಾಡಿ ಕೊಡಲ್ಲ, ನಾನು ಕೊಡ್ತೀನಿ ನೋಡಿ.
ಹಾಂ,
ಇದು ನೋಡಿ, ಇದು ಟ್ವೆಂಟಿ ಪರ್ಸೆಂಟ್ ಆಫ್,
ಆನ್ಲೈನಲ್ಲಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ನಾವು ಟ್ವೆಂಟಿ ಪರ್ಸೆಂಟ್ ಮೂರು three thousand four ninety five M R P, ನಾನು two thousand seven ninety five ಕೊಡ್ತೀನಿ, same price with warranty.
ಇವರು ಟೆನ್. ಹಾಂ, okay, same price with warranty with free service.
Yes ನೋಡಿ, ಈ watch thirty five thousand nine ninety five M R P, twenty percent off, ಇಪ್ಪತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತಾರು ರೂಪಾಯಿಗೆ ನಾನು ಕೊಡ್ತೀನಿ.
Please. Okay,
ಇದು ಮದುವೆಗೆ ಗ ಮದುವೆ ಗಂಡು ಕೊಡೋದಕ್ಕೆ ಭಾಳ ಒಳ್ಳೆ ವಾಚು. ನೀವು ನೋಡಿ ಗಿಫ್ಟಿಂಗ್ ಪರ್ ನೀವು ಏಳು ಸಾವಿರ ರೂಪಾಯಿ ಉಳಿಸ್ಕೋತೀರಾ ನಮ್ಮ ಹತ್ರ ಬರೋವಾಗ.
ಹೌದು, ಗಿಫ್ಟಿಂಗ್ ಪರ್ಪಸ್ಗೆ ತುಂಬಾ ಚೆನ್ನಾಗಿದೆ ಮದುವೆಗೆ. ಹೌದು ಹೌದು, ಹಾಂ ಹಾಂ ಹಾಂ, ಓಕೆ.
ಒಂದು ಪರ್ಚೇಸ್ಗೆ ಏಳು ಸಾವಿರ ರೂಪಾಯಿ ಡಿಸ್ಕೌಂಟ್ ನಿಮಗೆ ಸೇವಿಂಗ್ಸು.
ನೀವು ಬೇರೆ ಕಡೆ ತಗೊಂಡಾಗ ಎಮ್ ಆರ್ ಪಿ ಅಂತ ಹೇಳ್ಬಿಟ್ಟು ತಗೊಂಡ್ಬಿಡ್ತಾರೆ. ಇಲ್ಲ ಆನ್ಲೈನ್ ತಗೊಂಡ್ರೆ ಡೂಪ್ಲಿಕೇಟ್ ಬರುತ್ತೆ.
ಹೌದು ಹೌದು ಯಾವುದೇ ರೀತಿ ಡಿಸ್ಕೌಂಟ್ ಇರಲ್ಲ.
ನೀವು ಡೂಪ್ಲಿಕೇಟ್ ತಗೋತೀರಾ, ಡಿಸ್ಕೌಂಟ್
ಬಟ್ ಇವ್ರ ಹತ್ರ ಆನ್ಲೈನ್ ಪ್ರೈಸಸ್ ಯಾವ ರೀತಿ ಇದೆ, ಯಾವ ರೀತಿ ಆನ್ಲೈನಲ್ಲಿ ನಿಮಗೆ ಡಿಸ್ಕೌಂಟ್ ಇರುತ್ತೆ, ಅದೇ ಥರನೇ ಇವರು ಕೊಡ್ತಾ ಇದ್ದಾರೆ.
ನೋಡಿ. ಇದು ಅಮೆಝಾನ್ ಅಮೆಝಾನ್ ವೆಬ್ಸೈಟ್ ಬೆಲೆಗೆ ನಾನು ಕೊಡ್ತೀನಿ ವಾಚು.
ಓಕೆ
ಬೆಲೆ ಅಮೆಝಾನ್ದು, ಟೈಟನ್ ಕಂಪನಿದು, ನಮ್ಮದು ಡಿಸ್ಕೌಂಟು.
ಓಕೆ ಹ್ಞೂ
ಇದು ನೋಡಿ, ಇದು ಫ್ಲಿಪ್ಕಾರ್ಟಲ್ಲಿ ಡಿಸ್ಕೌಂಟ್ ಏನೂ ಇಲ್ಲ, ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೈದು.
ಹ್ಞೂ ಓಕೆ
ನಾನು ಈ ವಾಚನ್ನ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಡ್ತೀನಿ.
ಓಕೆ
ಈವನ್ ಫ್ಲಿಪ್ಕಾರ್ಟಲ್ಲಿ ಡಿಸ್ಕೌಂಟ್ ಇಲ್ಲ ಅಂದರೂ ನಾನು ಡಿಸ್ಕೌಂಟ್ ಕೊಡ್ತೀನಿ.
ಓಕೆ ಸರ್, super.
ಕಂಪನಿ ನಮ್ಮ ಈ ಥರ ಆಫರ್ ನಿಮಗೆ ಫ್ಲಿಪ್ಕಾರ್ಟಲ್ಲೂ ಸಿಗಲ್ಲ, ಕಂಪನಿಯಲ್ಲೂ ಸಿಗಲ್ಲ. ಇದು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂದರೆ ನಿಮಗೆ ಹೆಚ್ಚು ಕಮ್ಮಿ ಆರು ಸಾವಿರ ರೂಪಾಯಿ ಉಳಿಯುತ್ತೆ.
ಓಕೆ, ಹೌದು.
Plus extended warranty, company genuineness of the product hundred percent guaranteed, genuine bill, watch, service all over India.
ಹ್ಞೂ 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 okay sir. Okay
ಆ ಥರ ನಾವು ಗ್ಯಾರಂಟಿ ಕಾರ್ಡ್ ಕಂಪನಿದು ಕೊಡ್ತೀವಿ. ನಾವು ಡಿಸ್ಕೌಂಟ್ ಕೊಡ್ತಾ ಇರೋದು ನಮ್ಮ ಪ್ರಾಫಿಟಲ್ಲಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ, ಕಸ್ಟಮರ್ಗೆ ಬೆನಿಫಿಟ್ ಆಗಲಿ ಅಂತ.
ಓಕೆ ಸೂಪರ್. ಹ್ಞೂ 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 super sir.
M R P ನೋಡ್ತಾ ಇದ್ದೀರಾ, ಬೆಲೆ ನೋಡ್ತಾ ಇದ್ದೀರಾ.
Twenty nine thousand six ninety five ಇದೆ, ವಿತೌಟ್ ಡಿಸ್ಕೌಂಟ್ ಇದೆ ಆನ್ಲೈನಲ್ಲಿ.
It is ಹೌದು.
ಬಟ್ ಇವರು ಏನು ಪ್ರೈಸ್ ಇದೆ ಆ ಪ್ರೈಸ್ಗೆ ವಿತ್ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ.
ಹಾಂ,
ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಯಾರಿಗಾದ್ರೂ ಬೇಕಂದರೆ ಬುಕ್ ಮಾಡ್ಕೊಳ್ಳಿ ಅಥವಾ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ.
ಮದುವೆ ಮದುವೆ ಗಂಡಿಗೆ ಎಲ್ಲ ಗಿಫ್ಟ್ ಕೊಡೋದಕ್ಕೆ, ಆ್ಯನಿವರ್ಸರಿಗೆ ಭಾಳ ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ಹತ್ತು ಸಾವಿರ ರೂಪಾಯಿ ಸೇವಿಂಗ್ ಆಗುತ್ತೆ ನಿಮಗೆ ಹೆಚ್ಚು ಕಮ್ಮಿ.
Okay okay sir, super.
ಇದು ಕ್ಯಾಸಿಯೋ ವಾಚ್.
ಓಕೆ
ಇದು ಕ್ಯಾಸಿಯೋ ವಾಚ್ ಬಂದು sixteen thousand four ninety five M R P ಇದೆ.
ಹ್ಞೂ
ನಾನು ಅದರಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಂಪನಿಯಿಂದಿದೆ, ನಾನು ನಿಮಗೆ ಟ್ವೆಂಟಿ ಪರ್ಸೆಂಟ್ ಕೊಡ್ತೀನಿ
ಓಕೆ ಓಕೆ ಆನ್ಲೈನಲ್ಲಿ ಟೆನ್ ಪರ್ಸೆಂಟ್ ಇದೆ, ಬಟ್ ಇವ್ರ ಹತ್ರ twenty percent discount with warranty with free service ಕೂಡ ಇರುತ್ತೆ.
ನೋಡಿ. ನಿಮ್ಗೆ ಯಾವ ಮಾಡಲ್ ಬೇಕಾದ್ರೂ ಕೊಡ್ತೀನಿ.
ಚೆನ್ನಾಗಿದೆ. Okay sir, super.
ಅಕಸ್ಮಾತ್ ನೀವು ಅಕಸ್ಮಾತ್ ನಮ್ಮ ಹತ್ರ ಸ್ಟಾಕ್ ಇಲ್ಲ, ತರಿಸ್ಕೊಡ್ತೀವಿ ನಿಮಗೆ.
ಓಕೆ
Price competition price, guarantee price.
ಹ್ಞೂ Okay sir, ಕೊಡಿ.